ರಾಹುಲ್ ಅವರೇ, ಇವತ್ತು ಮನೇಲೇ ಇರ್ತೀನಿ ಅಂತ ಹೇಳಿದ್ರಿ, ಆಲೇ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ?
ಏನು ಮಾಡೋದಮ್ಮ, ಕೆಲಸ ಇರುತ್ತಲ್ವಾ? ನಾನು ಇವತ್ತು ಮನೇಲೇ ಇರಬೇಕು ಅಂತ ಅಂದ್ಕೊಂಡೆ, ಆದರೆ ತುಂಬ ವರ್ಕ್ ಇದೆ ಲಕ್ಷ್ಮಿ ಅವರೇ.
ಹೌದಾ? ಸರಿ ಬಿಡಿ, ಆಯಿತು. ಸರಿ, ಸಾಯಂಕಾಲ ಆದರೂ ಬೇಗ ಬನ್ನಿ.
ಹಾಂ, 5 ಗಂಟೆಗೆಲ್ಲ ಬರ್ತೀನಿ, ಓಕೆನಾ?
ಇನ್ನೂ ಬೇಗ ಬನ್ನಿ.
ಹ್ಞೂ, ಇನ್ನೂ ಎಷ್ಟು ಬೇಗ ಬರೋಕ್ಕಾಗುತ್ತೆ ಲಕ್ಷ್ಮಿ ಅವರೇ? ಹ್ಞೂ, ಸರಿ ಬಿಡಿ, ನಾನು ನೋಡಲಾ? ಬಾಯ್.
ಹೊರಡ್ತೀರಾ? ಸರಿ ಆಯಿತು, ಬಾಯ್, ಬೇಗ ಬನ್ನಿ. ಒಂದು ನಿಮಿಷ ಇರಿ.
ಹಾಂ, ಹೇಳಿ ಅದೇನು?
ಅದು
ಹೇಳಿ ಅದೇನು ಅಂತ. ಓ, ಕಿಸ್ ಬೇಕಾ ಲಕ್ಷ್ಮಿ ಅವರೇ?
ಏ ಅದಲ್ಲ.
ತಿನ್ನೇನು?
ಏನಿಲ್ಲ, ನಾನು ನಿಮ್ಗೆ ಇಷ್ಟು ದಿವಸದಿಂದ ಕೇಳ್ತಾ ಇದ್ದೀನಿ, ಸುಭಾಷ್ ಅವ್ರಿಗೂ ನಿಮಗೂ ಏನಾಯಿತು, ಅವ್ರ ಕಂಪ್ನಿನೇ ಬಿಟ್ಟೋಗೋವಂಥದ್ದು ಏನಾಯಿತು, ಯಾಕೆ ಇಷ್ಟು ಜಗಳ ಮಾಡ್ಕೊಂಡಿದ್ದೀರಾ ಅಂತ. ನೀವೇನು ಹೇಳ್ತಾನೆ ಇಲ್ಲ ನನ್ನ ಹತ್ರ, ಯಾಕೆ ಹೇಳ್ತಾ ಇಲ್ಲ ನೀವು?
ಏನು ಲಕ್ಷ್ಮಿ ಅವರೇ, ಈ ಟೈಮಲ್ಲಿ ಈ ವಿಷಯ ಕೇಳಬೇಕಿತ್ತಾ ಹೇಳಿ?
ನೋಡಿ, ಕೋಪ ಮಾಡ್ಕೋಬೇಡಿ, ಆದರೆ ಹೇಳಿ ಏನಾಯಿತು ಅಂತ. ಇಷ್ಟೊಂದು ನೀವು ಇದು ಮಾಡುವಂಥದ್ದು ಏನಾಯಿತು ರಾಹುಲ್ ಅವರೇ? ಹಾಂ, ಅಲ್ಲ, ಎಷ್ಟೇ ಆದರೂ ನೀವಿಬ್ಬರು ಎಷ್ಟು ಒಳ್ಳೆ ಫ್ರೆಂಡ್ಸು, ನೀವು ಈ ಥರ ಇದ್ದರೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಹಾಂ, ಹೇಳಿ ಅದೇನಾಯಿತು ಅಂತ. ನೋಡಿ, ನನಗೆ ಎಲ್ಲ ಮುಚ್ಚಿಟ್ಕೊಳ್ಳೋಕ್ಕಾಗಲ್ಲ. ಯಾವುದೋ ಹುಡುಗಿ ವಿಷಯಕ್ಕೆ ನೀವು ಜಗಳ ಮಾಡ್ಕೊಂಡ್ರಂತೆ, ಏನು ವಿಷಯ ಅದು?
ಹಾಂ, ಅಲ್ಲ ರೀ, ನಿಮ್ಗೆ ಯಾರು ಹೇಳಿದ್ದಿದೆಲ್ಲ?
ಯಾರೋ ಹೇಳಿದ್ರು, ಹೇಳಿ ಅದೇನು ಅಂತ.
ಓ, ಕೋಪ ಮಾಡ್ಕೋತಾ ಇದ್ದೀರಾ?
ಕೋಪನೂ ಇಲ್ಲ, ಎಂಥದ್ದು ಇಲ್ಲ, ಏನು ಅಂತ ಹೇಳಿ.
ಅಯ್ಯೋ ಲಕ್ಷ್ಮಿ ಅವರೇ, ನೋಡಿ, ನನಗೆ ಹೇಳೋಕ್ಕೆ ತುಂಬ ಸಣ್ಣ ವಿಷಯನೇ ಅನ್ನಿಸ್ತಿದೆ, ಆದರೆ ಆ ಟೈಮಲ್ಲಿ ಆ ವಿಷಯಕ್ಕೆ ನಾವು ಇಷ್ಟೊಂದು ಜಗಳ ಮಾಡಬಾರ್ದಿತ್ತು ಅಂತ ನಂಗೆ ಇವಾಗೂ ಅನಿಸುತ್ತೆ. ನೀವು ಈ ವಿಷಯಕ್ಕೆ ಇಷ್ಟು ಜಗಳ ಮಾಡಿದ್ರ ಅಂತ ಆಡ್ಕೋತೀರ ಅಷ್ಟೇ.
ಎಷ್ಟು ಸಣ್ಣ ವಿಷಯ ಆದರೆ ಏನು ಹೇಳಕ್ಕೇನಿವಾಗ, ಹೇಳಿ.
ಏನಿಲ್ಲ ಲಕ್ಷ್ಮಿ ಅವರೇ, ಇವಾಗ ನಮಗೆ ಅಂತ ಒಂದು ಕಂಪ್ನಿ ಇದೆ ಅಂದಮೇಲೆ ನಮ್ಮ ಇನಿಮಿಗಳು ಇರ್ತಾರಲ್ವಾ? ನಮ್ಮ ಆಪೋಸಿಟ್ ಕಂಪ್ನಿಯಿಂದ ಯಾವುದೋ ಹುಡುಗಿ ಪರಿಚಯ ಮಾಡ್ಕೊಂಡಿದ್ದ ಸುಭಾಷು. ಅದು ಹೆಂಗೆ ಪರಿಚಯ ಆಯಿತೋ ಏನೋ ನಂಗೆ ಗೊತ್ತಿಲ್ಲ, ಆದರೆ ಹುಡುಗಿ ಸರಿ ಇಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು. ಹಾಗಾಗಿ ಅವನ ಹತ್ರ ಒಂದು 2-3 ಸರಿ ಹೇಳಿದ್ದೆ, ಅವರಿಬ್ಬರು ಎಷ್ಟೊಂದು ಸರಿ ಸಿಕ್ಕಾಗ. ಅದಕ್ಕೆ ಅವನು ಏನೋ ನನ್ನೇ ವಿಚಿತ್ರವಾಗಿ ನೋಡೋ ಥರ <clears throat> ಆವಾಗಿಂದ ಸ್ವಲ್ಪ ಸ್ವಲ್ಪ ಅಷ್ಟು ಕೆಲಸದಲ್ಲಿ ಗಮನ ಕೊಡ್ತಾ ಇರಲಿಲ್ಲ. ಅದಾಗಿದ್ಮೇಲೆ <clears throat> ಅವನಿಂದ ಒಂದು ಪ್ರಾಜೆಕ್ಟು ಎಲ್ಲ ಕೈ ತಪ್ಪೋಯ್ತು, ಸ್ವಲ್ಪ ಲಾಸ್ ಕೂಡ ಆಯಿತು. ಈ ವಿಷಯಕ್ಕೆಲ್ಲ ಎಲ್ಲ ಕೇಳೋಕ್ಕೋಗಿ ಹಂಗೆ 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 ಜಗಳ ಆಗಿ ಇಲ್ಲಿಗೆ ಬಂದಿದೆ ಅಷ್ಟೇ. ಇದು ಬಿಟ್ಟರೆ ಇನ್ನೇನು ಇಲ್ಲ. ಆದರೆ ಅವನು ಇಷ್ಟು ಸಣ್ಣ ವಿಷಯಕ್ಕೆ ಇಷ್ಟು ಓವರ್ ರಿಯಾಕ್ಟ್ ಮಾಡ್ತಾನೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅದು ಅಲ್ಲದೆ ನಾನು ಸರಸ್ವತಿ ಅವನ ಹೆಸರೆಲ್ಲ ತಗೊಂಡು ಅವ್ರಿಗೆ ಮೋಸ ಮಾಡ್ತಿದ್ಯಾ ನೀನು, ಹಂಗೆ ಹಿಂಗೆ ಅಂತೆಲ್ಲ ಅಂದ್ಬಿಟ್ಟೆ. ಆ ವಿಷಯ ಹೇಳಿ ನನ್ನ ತಪ್ಪು, ಆದರೆ ಅವನು ನನ್ನ ಮಾತು ಕೇಳಬೇಕಲ್ವಾ ಹೇಳಿ?
ಇಷ್ಟೇನಾ? ಇಷ್ಟಕ್ಕೆ ನೀವು ಜಗಳ ಮಾಡಿದ್ರಾ?
ನೋಡಿ ನೋಡಿ, ಇದಕ್ಕೆ ನಾನು ಹೇಳಲ್ಲ ಅಂದಿದ್ದು.
ಅಲ್ಲ, ಇಷ್ಟಕ್ಕೆ ಕಂಪ್ನಿ ಬಿಟ್ಟೋಗೋವರೆಗೂ ಜಗಳ ಮಾಡ್ಕೊಂಡಿದ್ದೀರಾ? ಪಾಪ ನಿಮ್ಮಿಬ್ಬರು ಸಣ್ಣ ಜಗಳದಿಂದ ಸರಸ್ವತಿ ಅವ್ರು ಎಷ್ಟು ನೋವು ಪಡ್ತಾ ಇದ್ದಾರೆ ಗೊತ್ತಾ? ಈ ಸುಭಾಷ್ ಅವ್ರು ತುಂಬ ಕುಡಿಯೋಕ್ಕೆ ಶುರು ಮಾಡಿದಾರಂತೆ. ರಾಹುಲ್ ಅವರೇ, ಅವ್ರನ್ನ ಹೆಂಗಾದರೂ ಮಾಡಿ ಸರಿ ಮಾಡಲೇಬೇಕು. ನೋಡಿ ಪಾಪ, ಅವ್ರೇನಾದರೂ ಆಗಲಿ, ಅದಕ್ಕೆ ಬೇಜಾರಿಲ್ಲ ನನಗೆ. ಆದರೆ ಸರಸ್ವತಿ ಅವ್ರ ಲೈಫ್ ಹಾಳಾಗಬಾರ್ದು, ಹಾಗೆ ಸುಭಾಷ್ ಅವ್ರ ಲೈಫು ಕೂಡ ಹಾಳಾಗಬಾರ್ದಲ್ವಾ? ನೋಡಿ, ಅವರು ನೀವೇ ಮಾತಾಡ್ಸೋಕೆ ಟ್ರೈ ಮಾಡಿ.
ಏನು? ನಾನಾ? ಲಕ್ಷ್ಮಿಯವರೇ ನೋಡಿ, ನಾನು ಹೇಳಿದ್ದು ನಿಮ್ಗೆ ಸ್ವಲ್ಪ ಅಷ್ಟೇ. ಅವ್ನು ನನಗೆ ಎಂತೆಂಥ ಮಾತೆಲ್ಲ ಆಡಿದ್ದಾನೆ ಗೊತ್ತಾ? ಅದನ್ನ ನೆನೆಸ್ಕೊಂಡ್ರೆ ಅವ್ನ ಮುಖ ನೋಡೋಕ್ಕೂ ನಂಗೆ ಇಷ್ಟ ಆಗಲ್ಲ.
ರಾಹುಲ್ ಅವರೇ ನೋಡಿ, ಜಗಳ ಅಂದಮೇಲೆ ನಾಲ್ಕು ಮಾತು ಬಂದೇ ಬರ್ತವೆ, ತುಂಬ ಕೆಟ್ಟ ಮಾತು ಬಂದಿರ್ಬೋದು. ಹಾಗಂತ ನೀವು ಮಾತಾಡೋದೇ ಬಿಡೋದೆಷ್ಟು ಸರಿ ಹೇಳಿ? ಇದರಿಂದ ಇನ್ನೊಬ್ರ ಲೈಫ್ ಹಾಳಾಗಬಾರ್ದು. ಇವಾಗ ಸುಭಾಷ್ ಅವ್ರು ಕುಡಿಯೋಕ್ಕೆ ಶುರು ಮಾಡಿದ್ದಾರೆ, ಅದರಿಂದ ಸರಸ್ವತಿ ಅವ್ರಿಗೆ ನೆಮ್ಮದಿನೇ ಇಲ್ಲ. ಪಾಪ ಆ ಹುಡುಗಿ ಅಷ್ಟು ಕಷ್ಟಪಡಬೇಕಾ ಹೇಳಿ?
ಲಕ್ಷ್ಮಿ ಅವರೇ, ಏನು ಅನ್ಕೊಂಡಿದ್ದೀರಾ? ನಾನು ಟ್ರೈ ಮಾಡಿಲ್ಲ ಅನ್ಕೊಂಡಿದ್ದೀರಾ? ಅವನನ್ನು ಮಾತಾಡ್ಸೋಕ್ಕೆ ಎಷ್ಟು ಟ್ರೈ ಮಾಡಿದ್ದೀನಿ ಗೊತ್ತಾ? ಅಂದರೆ ಒಂದು ದುರಂಕಾರನೇ ಬಿಡಲ್ಲ ಅಂತಾನೆ. ಯಾವಾಗಲೂ ಕುಡ್ಕೊಂಡು ಕುಡ್ಕೊಂಡು ತಿರುಗ್ತಿರ್ತಾನೆ. ನಾನು ಎಷ್ಟು ಅವ್ನು ಕಷ್ಟದ ಟೈಮಲ್ಲೆಲ್ಲ ಅವ್ನ ಜೊತೆಲಿದ್ದೀನಿ, ಚಿಕ್ಕ ವಯಸ್ಸಿಂದ ಜೊತೆಲಿದ್ದೀವಿ. ಆದರೆ ಅವನು ಇದು ಯಾವುದೋ ಹುಡುಗಿಗೋಸ್ಕರ ನನ್ನ ಜೊತೆ ಇಷ್ಟು ಜಗಳ ಮಾಡೋದು ಅವ್ನು ಸರಿನಾ ಹೇಳಿ? ನಾನು ಎಷ್ಟು ಸರಿ ಫೋನ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ, ಅವ್ನು ಪಿಕ್ ಮಾಡಿಲ್ಲ. ಅದಾದಮೇಲೆ ಬೇರೆಯವ್ರ ಹತ್ರ ಫೋನ್ ಮಾಡಿಸಿ, ಇಲ್ಲ ನಿಮ್ಮ ಜೊತೆ ಮಾತಾಡೋಕ್ಕೆ ಇಷ್ಟ ಇಲ್ವಂತೆ ಅಂತ ಏನೇನೋ ಹೇಳ್ಸಿದ್ದಾನೆ. ಮೊದಲು ಮೆಂಟಲ್ ಥರ ಆಡ್ತಾನೆ ಲಕ್ಷ್ಮಿ ಅವರೇ, ನಿಮಗೆ ಗೊತ್ತಿಲ್ಲ, ಸುಮ್ಮನೆ ಇರಿ.
ಅಲ್ಲ ಅದು
ಇಲ್ಲ ಬಿಡಿ ಲಕ್ಷ್ಮಿ ಅವರೇ, ನಾನು ಟ್ರೈ ಮಾಡೋವಷ್ಟು ಮಾಡಿದ್ದೀನಿ. ಅವನಿಗೆ ಒಂದು ದುರಂಕಾರ ಅವ್ನು ಬಿಡೋದೇ ಇಲ್ಲ ಅಂದಮೇಲೆ ನಾನು ಏನೂ ಮಾಡೋಕ್ಕಾಗಲ್ಲ. ನನ್ನ ತಪ್ಪು ಹೇಳಿ ನೀವೇ.
ನೋಡಿ, ನಿಮ್ಮ ತಪ್ಪಿದೆ ಅಂತ ನಾನು ಹೇಳ್ತಿಲ್ಲ ರಾಹುಲ್ ಅವರೇ, ಆದರೆ ನೀವು ಸಿಚುಯೇಷನ್ ಅರ್ಥ ಮಾಡ್ಕೊಳ್ಳಿ ಅಲ್ವಾ? ಅವ್ರು ಸೋಲಿಲ್ಲ ಅಂದರೆ ನೀವೇ ಸೋಲ್ಬೇಕಲ್ವಾ? ಒಂದ್ಸರಿ ಮೀಟ್ ಮಾಡಿ ಮಾತಾಡಿ ಇಬ್ರು, ಆವಾಗಲೇ ಬಗೆಹರಿಯೋದು. ಫೋನಿಂದ ಎಲ್ಲ ಬಗೆಹರಿಯುತ್ತಾ ಏನಾದರೂ ಹೇಳಿ?
ಲಕ್ಷ್ಮಿ ಅವರೇ, ಇವೆಲ್ಲ ಆಗದೆ ಇರೋ ಕೆಲಸ, ಸುಮ್ಮನೆ ಬಿಡಿ. ನಂಗೆ ಟೈಮ್ ಆಯಿತು, ಹೋಗ್ತೀನಿ ನಾನು.
ಅಲ್ಲಿ ನೋಡಿ, ಇರಿ ಒಂದು 10 ನಿಮಿಷ ಹೋಗೋರಂತೆ.
ಟೈಮ್ ಆಯಿತು ಡಿಯರ್, ಹೋಗಬೇಕು.
ಸರಿ ಆಯಿತು, ಹೋಗಿ, ಹುಷಾರಾಗಿ ಹೋಗಿ.
ಹೋಗೋಕ್ಕೂ ಮುಂಚೆನೂ ಕೊಡಲ್ವಾ ಲಕ್ಷ್ಮಿ ಅವರೇ?
ಸುಮ್ಮನೆ ಇರಿ ರಾಹುಲ್ ಅವರೇ ನೀವು. ನನಗಂತೂ ಸರಸ್ವತಿ ಅವ್ರದ್ದೇ ಯೋಚನೆ ಆಗಿದೆ. ಅವರು ನಮ್ಮ ಥರನೇ ಚೆನ್ನಾಗಿರ್ಬೇಕಲ್ವಾ? ಅದೇ ಬೇಜಾರಾಗ್ತಿರೋದು. ಅವರು ಸುಭಾಷ್ ಅವ್ರನ್ನ ನೀವು ಯಾವುದೋ ಬೇರೆ ದೇಶಕ್ಕೆ ಕಳಿಸಿದ್ದೀರಾ ಕೆಲಸದ ಮೇಲೆ ಅಂದ್ಕೊಂಡು ಹಬ್ಬಕ್ಕೆ ಹೋಗಿದ್ದಾರಂತೆ ಊರಿಗೆ. ನನಗಂತೂ ಕೇಳಿ ತುಂಬ ಹೊಟ್ಟೆ ಉರ್ದಂಗಾಯ್ತು ಗೊತ್ತಾ? ಪಾಪ ಹುಡುಗಿ ಯಾಕೆ ಅಷ್ಟು ಕಷ್ಟಪಡಬೇಕು?
ಇನ್ನೂ ಅದೇ ಯೋಚನೆ ಮಾಡ್ತಾಯಿದ್ದೀರಾ? ಸರಿ, ಇವಾಗ ಏನು ಮಾತಾಡ್ಬೇಕು ಅವ್ರ ಹತ್ರ? ಸುಭಾಷ್ನ ಮೀಟ್ ಮಾಡಬೇಕಾ? ಮಾತಾಡ್ತೀನಿ, ಓಕೆ?
<laughs> ನಿಜವಾಗ್ಲೂನಾ? ನಿಜವಾಗ್ಲೂ ಮಾತಾಡ್ತೀರಾ ನೀವು? ಯಾವಾಗ ಮೀಟ್ ಆಗ್ತೀರಾ? ನೋಡಿ, ಹೋದಾಗ ನನ್ನ ಕರ್ಕೊಂಡೋಗಿ.
ಸರಿ ಆಯಿತು, ಬನ್ನಿ.
ಹೇಳಿ ಯಾವಾಗ ಹೋಗ್ತೀರಾ ಅಂತ.
ತುಂಬ ವರ್ಕ್ ಇದೆ. ಆಲ್ಮೋಸ್ಟ್ ಸ್ವಲ್ಪ ವರ್ಕೆಲ್ಲ ಮುಗಿಸ್ಕೊಂಡು ನಾಳೆ ನಾಡಿದ್ದು ಇಲ್ಲ ಶನಿವಾರ ಶನಿವಾರ ನೋಡೋಣ. ನೋಡಿ, ಅವನಿಗೆ ನಾನು ಫೋನ್ ಮಾಡಲ್ಲ, ನಿಮ್ಮ ಫೋನಿಂದಲೇ ಫೋನ್ ಮಾಡಿ ನೀವೇ ಅವನನ್ನು ಬರೋಕ್ಕೆ ಹೇಳಿ.
ಹಾಂ, ಸರಿ ಆಯಿತು. ಅದ್ರ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ, ನಾನೇ ಫೋನ್ ಮಾಡಿ ಅವ್ರಿಗೆ ಬರೋಕ್ಕೆ ಹೇಳ್ತೀನಿ. ನೀವು ಕೋಪ ಮಾಡ್ಕೋಬಾರ್ದು ಅವ್ರು ಏನಂದರು, ಓಕೆನಾ? ನೋಡಿ, ನಾನು ಜೊತೇಲಿ ಇರ್ತೀನಲ್ವಾ? ಅವ್ರನ್ನ ಸಮಾಧಾನ ಮಾಡೋಣ. ಆದಷ್ಟು ಎಲ್ಲ ವಿಷಯನೂ ಅರ್ಥ ಮಾಡ್ಸೋಣ ಅವ್ರಿಗೆ.
ಓ ಸರಿ ನಮ್ಮ, ಆಯಿತು, ಟೈಮ್ ಆಯಿತು, ಹೋಗ್ಲಾ? ಬಾಯ್ ಬಾಯ್ ಬೇಬಿ.
ಬಾಯ್ ರಾಹುಲ್ ಅವರೇ. ಆದಷ್ಟು ಬೇಗ ಸರಸ್ವತಿ ಮತ್ತು ಸುಭಾಷ್ ಅವ್ರ ಲೈಫ್ ಬೇಗ ಸರಿ ಹೋಗಬೇಕು. ಪಾಪ ಸರಸ್ವತಿಯವರು. ನಾನು ಒಂದ್ಸರಿ ಹೋಗಿ ಊರಿಗೆ ಹೋಗೋರನ್ನ ಮಾತಾಡ್ಸ್ಕೊಂಬರ್ಬೇಕು. ನನಗೆ ಅವಳು ನೋಡಿದ್ರೆ ತುಂಬ ಬೇಜಾರಾಗುತ್ತೆ. ಅವಳು ಯಾವಾಗಲೂ ಚೆನ್ನಾಗಿರಬೇಕು. ನೋಡಿದ್ರೆ ಈ ಥರ ಎಲ್ಲ ಆಗ್ತಿದೆ. ನಾವೇ ಬಂಧನ ಮಾಡಿ ಸುಭಾಷ್ ಅವ್ರನ್ನ ಮದುವೆ ಮಾಡೋ ಥರ ಮಾಡ್ಕೊಳ್ಳೋ ಥರ ಮಾಡಿದ್ವಿ. ಈಗ ನೋಡಿದ್ರೆ ಈ ಥರ ಎಲ್ಲ ಆಗ್ತಿದೆ. ಈ ರಾಹುಲನ್ನು ಒಪ್ಸಿದ್ದು ಒಳ್ಳೇದಾಯಿತು. ಸರಸ್ವತಿಗೊಂದು ಫೋನ್ ಮಾಡಬೇಕು. ಎಷ್ಟು ದಿವಸದಿಂದ ಮಾಡೇ ಇಲ್ಲ. ಊರಲ್ಲಿದ್ದಾಳೆ ಅನಿಸುತ್ತೆ. ನೋಡೋಣ, ಮಾಡ್ತೀನಿ. ಟೀ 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 tea tea.